ಮುರುಗಮಲ್ಲ ಗ್ರಾಮದ ರೋಹಿತ್ ಹಾಗೂ ಅವರ ಸಹಪಾಠಿಗಳು ನನ್ನ ಮೇಲೆ ಮಾಡಿರುವ ಭ್ರಷ್ಟಾಚಾರದ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಅವರು ಸ್ಪಷ್ಟಪಡಿಸಿದ್ದಾರೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರದ ಅಧ್ಯಕ್ಷರ ಕೊಠಡಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಅವರು ಮಾತನಾಡಿ, ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳು ಸಾಬೀತುಪಡಿಸಲಿ. ಆರೋಪ ಮಾಡುವ ಮುಂಚೆ ಅಕ್ರಮಗಳು ನಡೆದಿರುವ ಎಲ್ಲ ದಾಖಲೆಗಳು ಮುಂದೆ ಇಟ್ಟು ನಂತರ ಆರೋಪ ಮಾಡಲಿ ಎಂದು ದೂರಿದ ಅವರು, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ನನ್ನ ಮೇಲೆ ಆರೋಪ ಮಾಡುವ ಮುಂಚೆ ರೋಹಿತ್ ಹಾಗೂ ಅವರ ಸಹಪಾಠಿಗಳು ಅವರ ಬೆನ್ನು ತಟ್ಟಿ ನೋಡಿಕೊಳ್ಳಿ. ಅವರು ನನ್ನ ಮೇಲೆ ಮಾಡಿರುವ ಭ್ರಷ್ಟಾಚಾರದ ಆರೋಪಗಳು ಶುದ್ಧ ಸುಳ್ಳಾಗಿದ್ದು, ಅವರು ಮಾಡಿರುವ ಆರೋಪಗಳಲ್ಲಿ ಸತ್ಯವಿಲ್ಲ. ನಾನು ಪಂಚಾಯಿತಿ ಅಧ್ಯಕ್ಷನಾಗಿ ಪ್ರಾಮಾಣಿಕವಾಗಿ ಉತ್ತಮವಾದ ಕೆಲಸಗಳನ್ನು ಮಾಡುತ್ತಿದ್ದು, ಅವರು ಮಾಡಿರುವ ಅಕ್ರಮಗಳನ್ನು ಶೀಘ್ರದಲ್ಲೇ ಎಳೆ ಎಳೆಯಾಗಿ ಬಿಚ್ಚಿಡುತ್ತೇನೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ರೋಹಿತ್ ಅವರು ನನ್ನ ಮೇಲೆ, ಪಂಚಾಯತಿ ಮೇಲೆ ಭ್ರಷ್ಟಾಚಾರ ಬಗ್ಗೆ ಮಾತಾಡಿದ್ದಾರೆ. ಮತ್ತು ಅವರಿಗೆ ದಾರಿ ವಿಚಾರವಾಗಿ ಜನರನ್ನ ನಾನು ಒಂದು 50-60 ಜನ ನಾವು ಗ್ರಾಮಸ್ಥರು ಸೇರಿ ನಾವು ಜನ ರೋಡು ದಾರಿ ಬಗ್ಗೆ ನಾವು ಹೇಳಿರೋದು ತೊಂದರೆ ಕೊಡ್ತಾ ಇದ್ದು ಸರಿ ಇದೆ, ಅವ್ರು ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ನಾ ಸಿಗ್ನೇಚರು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಅವರಿಗೆ ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರ ಜೊತೆಯಲ್ಲಿದ್ದ ಕೆಲವರು ಸಹಪಾಠಿಗಳು ನಮ್ಮ ಹತ್ರ ಕೇಳ್ಕೊಂಡಾಗ ನಾವು ಸಹಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸಹಿ ಯಾತಕ್ಕೆ ಮಾಡಿದ್ದೀವಿ? ಸಪ್ರೇಟಾಗಿ ಮಾಡಿದ್ದೀವಿ, ದಾರಿಗೋಸ್ಕರ ಮಾಡಿದ್ದೀರಾ? ಕೃಷ್ಣ ಬೈರೇಗೌಡ ಅವ್ರು ಕಳಿಸಿರೋ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯತಿಯಲ್ಲಿ PDO, bill collector, ಅಧ್ಯಕ್ಷರು ಭ್ರಷ್ಟಾಚಾರ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು PDO Krishna Byregowda ಅವರು ಕಳಿಸಿದ್ದಾರೆ ಕಂದಾಯ ಸಚಿವರಿಗೆ. ಮತ್ತೆ ಲೋಕಾಯುಕ್ತಗೆ ನಮ್ಮ ಮೇಲೆ ಎಲ್ಲ PDO ಮತ್ತು ಬಿಲ್ ಕಲೆಕ್ಟ್ರು ಅಧ್ಯಕ್ಷ ಮೇಲೆ ಸಲ್ಲಿಸಿದ್ದಾರೆ. ತದನಂತರ ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ ಕೂಡ ನನ್ನ ಮೇಲೆ, ಅಧ್ಯಕ್ಷರ ಮೇಲೆ, PDO, bill collect, PSC Shivakumar, ರೇಖಾ ಅವರ ಮೇಲೆ ಕೂಡ ಕಳಿಸಿದ್ದಾರೆ. ಅದಕ್ಕೇನು ಮಾಹಿತಿ ಕೊಡಬೇಕು ಅದು ಕೊಟ್ಟಿದ್ದೀವಿ. ಮತ್ತೆ ರೂಹಿ ಹೇಳ್ತಾ ಇರೋ ಪ್ರಕಾರ ಏನಿದೆ, 57 ಜನ ನೋಟಿಸ್ ಕೊಟ್ಟಿದ್ರು, 5 ತಿಂಗಳಾಗಿದೆ ಅಂತ. ಸರಿ, 5 ತಿಂಗಳಾದ್ಮೇಲೆ ಮಾನ್ಯ ಕೃಷ್ಣ ಬೈರೇಗೌಡ ಕಚೇರಿಯಿಂದ ತಾಲೂಕ್ ಪಂಚಾಯತಿಗೆ ಬಂದಿರುತ್ತೆ. ತಾಲೂಕ್ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಗೆ ರೆಫರ್ ಮಾಡಿರ್ತಾರೆ. ಇವ್ರು ಯಾರು ಆರೋಪ ಮಾಡಿದ್ದಾರೆ 57 ಜನ, ಅವರಿಗೆ ಈ ಮಾಹಿತಿ ಮನೆ ಮಾತಲ್ಲಿ ಕೊಟ್ಟಿದ್ದಾರೆ. ಅವರು ಏನು ಡಾಕ್ಯುಮೆಂಟ್ ಕೊಡೋದು ಮಾಡಿಲ್ಲ. ಆ ಡಾಕ್ಯುಮೆಂಟು 7 ದಿವಸ ಒಳಗೆ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಕೊಡಿ ಅಂತ ಹೇಳಿರ್ತಾರೆ. ಆ ಥರ ನಾವು ಪಂಚಾಯತಿಯಿಂದ ಅವ್ರಿಗೆ ರೆಫರೆನ್ಸ್ ಮಾಡಿರ್ತೀವಿ. ಈ ವಿಷಯ ತಿಳಿತಾನೆ ಕೆಲವರು ನಮ್ಮೊಂದು ಹಣ ನಿಮ್ಮ ಹೆಸರ ಮೇಲೆ ಬಂದಿದೆ, ನಮ್ಗೆ ಬಂದು ಹೇಳಿದ್ದು ನಾಯಿಗಳಿಗೆ ಹಿಡಿಯೋಕ್ಕೆ ಒಂದು ಸಿಗ್ನೇಚರ್ ಮಾಡಿ ಅಂತ ಹೇಳಿದರು. ಕೆಲವರು ಹೇಳಿದ್ರು ತಲೆ ದಿಂಬು ಅದು ಬೋರ್ಡಲ್ಲಿ ಏನೋ ಆಕ್ಷನ್ ಟೆಂಡರ್ ಹಾಕ್ತಾರಂತೆ, ಅದು ಆಗದೆ ತಡಿತೀವಿ ಅಂತ ಹೇಳ್ಬಿಟ್ಟು ಬಂದು ಹೇಳಿದ್ರು. ಕೆಲವರು ಹೇಳಿದ್ರು ನಮ್ಮ ಸೈಡ್ಗಳಿಲ್ಲ, ಸೈಡ್ಗಳು ಕೊಡಿಸ್ತೀವಿ ಗುಡಾರಹಳ್ಳಿ ಅಂತ ಹೇಳಿದ್ರು, ಅದಕ್ಕೆ ಹಾಕಿದ್ದೀವಿ. ನಮ್ಮ ಅಕ್ಕನಿಗೆ ಮದುವೆ ಆಗಿಲ್ಲ, ದುಡ್ಡು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೆ ಹಾಕಿದ್ದೀವಿ. ಕೆಲವರು ಹೇಳಿದ್ರು ರೋಡ್ಗಂತ ಹಾಕಿದ್ದೀವಿ. PDO ಮೇಲೆ ಆಗಲಿ, ಬಿಲ್ ಕಲೆಕ್ಟರ್ ಮೇಲೆ ಆಗಲಿ, ನಿಮ್ಮ ಮೇಲೆ ಆಗಲಿ ಈ ಭ್ರಷ್ಟಾಚಾರಕ್ಕಂತ ನಾ ಸಿಂಗಲ್ ಆಗಿ ಸೈನ್ ಹಾಕಿಲ್ಲ. ನಾವು ಹಾಕಿರೋದೆಲ್ಲ ಒಂದೇ ಪೇಜಲ್ಲಿ ಒಬ್ಬರ ಕೆಳಗಡೆ ಒಬ್ಬರು ಹಾಕಿರೋದು. ಇವಾಗ ಏನಿದೆ ನೀವು ತಂದು ತೋರಿಸ್ತಾ ಇದ್ದೀರಲ್ಲ, ಅದು ಸಹಿಗಳು ನಾವು ಮಾಡೇ ಇಲ್ಲ, ಇದು ಇವರಾಗೆ ಫೇಕ್ ಆಗಿ ಸಹಿಗಳು ಮಾಡ್ಕೊಂಡಿರ್ತಾರೆ ಅಂತ ನನ್ನ ಹತ್ರ ಹೇಳಿದ್ರು. ಆಯ್ತಪ್ಪ, ಇದ್ರ ಬಗ್ಗೆ ನಾನು ಗಮನ ಹರಿಸ್ಕೊಂಡು ಇದ್ರ ಬಗ್ಗೆ ನಾನು ಏನು ಇದಕ್ಕೆ ಮಾಡಬೇಕು ಅದು ನಾನು ಮಾಡ್ತೀನಿ. ಯಾಕಂದ್ರೆ ನೀವು ಇಲ್ಲ ಅಂತ ಹೇಳ್ತಾ ಇದ್ದೀರಾ, ನಾಳೆ ಇದಕ್ಕೆ ನೀವು ಸಿಕ್ಕಾಕಬಹುದು. ನಾವು ಮಾಡೋ ರೀತಿಯಲ್ಲಿ ನಾನು ಹೋದ್ರೆ ಅದು ನಿಮ್ಮ ಮೇಲೆ ಇದೆ, ನೀವೇನ್ ಮಾಡ್ತೀರ ನೋಡಿ ಅಂದ್ರೆ ನಾವ್ ಏನ್ ಮಾಡ್ಬೇಕು ಅದು ನಾವು ನಮ್ ಸಹಿ ಇಲ್ಲ ಅಂತ ಹೇಳ್ಬಿಟ್ಟು ಕಂಚಾರಳ್ಳಿಗೆ ಹೋಗಿ ಕೊಡ್ತೀವಿ. ಮತ್ತೆ EO ಸಾಹೇಬ್ರು ಹೇಳಿದ್ರಲ್ಲ ತಾಲೂಕ್ ಪಂಚಾಯತಿಗೆ, ಅಲ್ಲಿ ಹೋಗಿ ನಾವು ಎಂಡಾರ್ಸ್ಮೆಂಟ್ ಕೊಡ್ತೀವಿ. ಈ ಸಹಿಗೂ ನಮಗೂ ಏನು ಸಂಬಂಧ ಇಲ್ಲ, ನಾವು ಯಾವುದೋ ಕಾರಣದಿಂದ ಆಗಲಿ ಆರೋಪ ಅಧ್ಯಕ್ಷನ ಮೇಲೆ ಆಗ್ಲಿ, PDO ಮೇಲೆ, ಬಿಲ್ ಕಲೆಕ್ಟರ್ ಮೇಲೆ ಮಾಡಿಲ್ಲ. ನಾವು ಸಹಿ ಹಾಕಿ ಅಂತ ರೋಡ್ಗೋಸ್ಕರ ಸಹಿ ಹಾಕಿದ್ ವಿನಃ ಸಪ್ರೇಟ್ ಸಪ್ರೇಟ್ ಹಾಕಿರೋದು ಬೋಕಸ್ ಆಗಿರುತ್ತೆ. ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ಅವ್ರು ಕೊಟ್ಟಿದ್ದಾರೆ. ಹೇಳ್ತಾರೆ. ಅಲ್ಲಿಂದ ಅಷ್ಟು ದಿವಸ ಆಯ್ತು. ಮತ್ತೆ EO ಅವ್ರಿಗೆ ಬಂತು, ಮಿನಿಸ್ಟರ್ ಹತ್ರ ಹೋಗಿದ್ವಿ. ಮಿನಿಸ್ಟರ್ ಹತ್ರ ಹೋದಾಗ EO ಅವ್ರು ಕಳ್ಸಿದ್ರು, EO ಅವ್ರು ಬಂದಿದ್ದಾರೆ, ಸ್ಪಾಟ್ ಮಾರ್ಜರ್ ಮಾಡಿದ್ದಾರೆ. EO ಅವ್ರು ಏನ್ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ. ತದನಂತರ ರೋಹಿತ್ ಅವರು ಹೇಳ್ತಾರೆ ನಮ್ಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ, 7 ದಿವಸ ಅಲ್ಲಿ ಕೊಡಿ ಅಂದ್ರೆ ಕೊಡಲ್ಲ ಅಂತ. ನಾನು ಹೇಳ್ತೀನಿ, ಅಪ್ಪ ನೀನು ಲೋಕಾಯುಕ್ತಕ್ಕೆ ಹೋಗಿದ್ದೀರಿ, 2 ತಿಂಗಳು ಕೊಡ್ತೀನಿ, 3 ತಿಂಗಳು ಕೊಡ್ತೀನಿ, ನಮ್ಮ ಮೇಲೆ ಏನ್ ನೀನು ಆರೋಪ ಮಾಡಿದೀಯಾ, ಆರೋಪವನ್ನು ನೀವೆಲ್ಲ ಸಬ್ಮಿಟ್ ಮಾಡು.
ಇವಾಗ ನೀನು ಅನ್ಕೊಂಡಂಗೆ ಒಂದು ಮಾತು ಹೇಳ್ತೀನಿ. ರೈತರು ಕಾಳು ಬೀಜ ಕಾಳು ಇದು ರೈತರು ಏನ್ ಮಾಡ್ತಾರೆ, ಬೀಜಗಳನ್ನು ಇದು ಮತ್ತೆ ಉಳುಮೆ ಮಾಡಿ ಬಿತ್ತನೆ ಮಾಡ್ಬೇಕಾದ್ರೆ ಸೂರ್ಯನ ಶಾಖಕ್ಕೆ ಒಣಗಿಸಿ ಇಟ್ಟು ಬಿತ್ತನೆ ಮಾಡ್ತಾರೆ, ಬೀಜ ಮೊಳಕೆ ಬರುತ್ತೆ. ನೀನೇನ್ ಮಾಡ್ತಾ ಇದೀಯಾ, ಅದನ್ನು ಬೇಯಿಸ್ಬಿಟ್ರೂ ಒಣಗೋತ್ತಲ್ಲ ಅಂತ ಬೇಯಿಸ್ಬಿಟ್ಟು ಹಾಕ್ತಾ ಇದೀಯ. ಅದರಲ್ಲಿ ಕೆಲವರೊಂದು ನಿನ್ಗೆ ಹೇಳ್ತಾರೆ, ಬೇಯಿಸ್ಬಿಟ್ರೆ ಹಾಕೋದಿಲ್ಲ, ನಿನ್ ಜೊತೆಯಲ್ಲಿರೋ ಸಹಪಾಠಿಗಳು ಬೇರೆ ಬೀಜ ಹಾಕು, ಸೂರ್ಯನ ಶಾಖಕ್ಕೆ ಒಣಗಿರೋದು ಮೊಳಕೆ ಬರುತ್ತಂತ. ಅದು ಏನ್ ಮಾಡ್ತಾ ಇದೆ ಅಂತ ನೀನು LLB, ಅದೇ ಪಕ್ಕದಲ್ಲಿ ಯಾರು ಹೇಳ್ತಾ ಇದ್ದಾರೆ LLB ಅಂತ. ಏನ್ ಹೇಳಿದಾರೆ, ಇವಾಗ ಮೊಳಕೆ ಬರ್ಬೇಕಾದ್ರೆ ಅತ್ತೆ ಅವಶ್ಯಕತೆ ಇರೋದು ಗಾಳಿ ನೀರು ಬೇಕು. ಆ ಗಾಳಿ ನೀರು ತಗೊಂಡು ನೀನೇನ್ ಮಾಡ್ತಾ ಇದೀಯಾ, ಮೊಳಕೆ ಬರ್ತಾ ಇದೆ, ಅದ್ ಎತ್ಕೊಂಡು ಹೋಗಿ ಬಂಡೆ ಮೇಲೆ ಇಕ್ಕಿದ್ಯಾ, ಅದು ಮರ ಆಗ್ತಾ ಇಲ್ಲ. ಮರ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಏನಿದೆ ಅಂದ್ರೆ, ನೀನ್ ಕಂಪ್ಲೇಂಟ್ ಆರೋಪ ಕೊಟ್ಟಿದೀಯಾ, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿಲ್ಲ, ಕಾನೂನು ಏನ್ ಮಾಡ್ತಾ ಇಲ್ಲ, ಕಾನೂನು ನೋಡಿ ಇನ್ನೊಂದು ನೋಡಿ ಅಂದ್ರೆ ಆಗೋದಿಲ್ಲ. ಆ ಮೊಳಕೆ ನಿಂತ್ಕೊಳ್ಳೋಕೆ ಒಳ್ಳೆ ಭೂಮಿ ನೋಡಿ ಒಳ್ಳೆ ಸಹಪಾಠಿಗಳನ್ನು ತಕೊಂಡು ಅದ್ ಮಾಡು. ನಾನು ಬೆದರಿಕೆ ಹಾಕಿದ್ದೀನಿ ಅದು ಇದು ಅಂತ, ನೀನ್ ಬೆದರಿಕೆ ಹಾಕಿರೋದು ರಿಯಾಜ್ ಅಂತ ಇದಾನಲ್ಲ, ನನ್ನ ಲೇಔಟ್ ಇದೆ, ನನ್ನ ದಾರಿ ಇಲ್ಲ ಅಂತ. ನಿನ್ನ ಲೇಔಟ್ ಅಲ್ಲಿ ಎಷ್ಟು ದಿವಸ ಆಗಿದೆ ಮನೆ ತಕೊಂಡು, ನಿನ್ ಡಾಕ್ಯುಮೆಂಟ್ ಏನಿದೆ ನಿನ್ನ ಹೆಸರಲ್ಲಿ ತಕೊಂಡ್ ಬಾಪ್ಪ, ತಕೊಂಡ್ ಬಂದು ತೋರ್ಸು, ಆಮೇಲೆ ಬೇರೆ ದಾರಿ ಮಾತಾಡೋಣ. ನಿನ್ನ ಹೆಸರಲ್ಲಿ ಏನಿದೆ, ನಂದು ಲೇಔಟ್ ಇತ್ತು ಅಂತ. ಲೇಔಟ್ ಅಂದ್ರೆ ಒಂದು ಹೆಸರು ಇರುತ್ತೆ, ಆ ಲೇಔಟ್ಗೆ ಒಂದು ಹೆಸರು ಕೊಡಿ, ಯಾವ್ದಿದೆ ಲೇಔಟು ಒಂದು ಹೆಸರು ಕೊಡಿ ನೀವು. ರೂಹಿದವರು ಬೆದರಿಕೆ ಹಾಕಿ ಹಣದ, ನೀನು ಇವರು ರಿಯಾಜ್ ಅವ್ರ ಮಗನ್ಗೆ ಹೇಳಿದ್ದಾರೆ, ನಮ್ಮ ಅಪ್ಪನ್ ಕರ್ಕೊಂಡೋಗಿ ನೀವು ಈ ಕೆಲಸ ಮಾಡ್ತಾ ಇದೆಯಾ, ಆಜಿ ಅನ್ಸರ್ ಮೇಲೆ ಅಧ್ಯಕ್ಷ ಮೇಲೆ ಮಾಡ್ತಾರೆ ಸರಿ ಇಲ್ಲ ಅಂದ್ರೆ ನೀನೇನ ಏನಾರ ಮಾಡಿದ್ರೆ ನಾನು ರೋಡಿಗೆ ಅಡ್ಡ ಹಾಕ್ತೀನಿ, ನಿಮ್ಗೂ ಬರಕ್ ಕೊಡಲ್ಲ ಅಂತ ನೀನ್ ಆವಾಜ್ ಹಾಕಿದೆ. ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಅವ್ರ ಮಗ ಮಾತಾಡಿರೋದು, ಅದ್ ಬೇಕಾದ್ರೆ ನಾನು ಕೊಡ್ತೀನಿ. ತದನಂತರ ನಾನ್ ನಿನ್ನ ಹತ್ರ ನೈಟ್ ನೈಟ್ ಕಾರಲ್ಲಿ ಹೋಗಿಲ್ಲ, ಮೆಂಬರ್ಸ್ಗಳ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸ್ಕೊಂಡು 12 ಗಂಟೆಗೆ 1 ಗಂಟೆ ರಾತ್ರಿಗೆ ಲೋಕಾಯುಕ್ತಕ್ಕೆ ಹೋಗ್ಬೇಕು, ಇನ್ನೊಂದು ಹೋಗ್ಬೇಕು ಹಾಕಿ ಅಂತ. ಡಾಕ್ಯುಮೆಂಟ್ಸ್ ಹೆಸರು ಬೇಕಾದ್ರೆ ಹೇಳ್ತೀನಿ, ನಿಮ್ಮ ಹತ್ರ ಇದ್ರೆ ಏನಾರ ಕೊಡಿ, ನಿಮ್ಮ ಹತ್ರ ಇದ್ರೆ ಇದೆ ಅಂತ ನಾನು ಯಾರ ಹತ್ರನೂ ಹೋಗಿಲ್ಲ. ಯಾಕೆ ನಾನು ರಾಜಕೀಯವಾಗಿದ್ದೀನಿ, ನನ್ಗೆಲ್ರೂ ಬೇಕು. ಅವ್ರ ಮುಂದೆ ಹಣ ನಿಮ್ಮ ಮೇಲೆ ಹಾಕಿಲ್ಲ, ನಾವು ಯಾವತ್ತೂ ಆ ಥರ ಹಾಕಿಲ್ಲ. ಹಾಗಾದ್ರೆ ನೋಡಪ್ಪ ಅದೇನಿದೆ ಕಾನೂನು ರೀತಿ ಮಾಡಿ ಅಂತ ಹೇಳಿದ್ದಾರೆ, ಅವ್ರ ಕಾನೂನು ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ನಮ್ಮ MK Nagaraj ಅವರು, ನಮ್ಮ ವಾಲ್ಮೀಕಿ ಜನಾಂಗ ಅವ್ರಿಗೆ ಹೇಳ್ತೀನಿ, ಏನು ಹೋಬ್ಳಿ ಲೆವೆಲ್ಲು ನೀವು ಅಧ್ಯಕ್ಷ ಮಾಡಿದ್ದೀರಾ, ಮೀಡಿಯಾದಲ್ಲಿ ಮಾತಾಡುವಾಗ ಚಾಟ ಗೀಟ ಅಂತ ಮಾತಾಡ್ತಾರೆ. ನೀವು ವಾಲ್ಮೀಕಿ ಸಂಘದವರು ಇಂಥವ್ರ ಅಧ್ಯಕ್ಷ ಮಾಡಿದ್ರು, ಯೋಚನೆ ಮಾಡಿ ಮಾಡಿ ಒಂದು ವಾಲ್ಮೀಕಿ ಅಂದರೆ ಮಹರ್ಷಿದು ಬಹಳ ಅವರ ನುಡಿಗಳು ನಡಿಗಳ ಮೇಲೆ ವಾಲ್ಮೀಕಿ ಜನಾಂಗ ಅವರು ಯಾರು ನಡಿಬೇಕು ಅಂತ. ಅವ್ರು ವಾಲ್ಮೀಕಿ ಅಂದ್ರೆ ಏನು ಅಂತ ಅವ್ರಿಗೆ ಗೊತ್ತಿಲ್ಲ.
ಬೇಟೆ ಆಡೋವ್ರ ಜೊತೆಯಲ್ಲಿ ಹೋಗಿದ್ದು ಬೇಟೆ ಆಡೋದು ಸರಿ ಇಲ್ಲ ಅಂತ ಅಲ್ಲಿ ಕೂತ್ಕೊಂಡು ಹುತ್ತು ಬೆಳೆದಿದ್ದು, ಅದಕ್ಕೋಸ್ಕರ ವಾಲ್ಮೀಕಿ ಅಂತ ಹೆಸರು ಬಂದಿರೋದು. ಅವ್ರು ಏನೇನ್ ತತ್ವಗಳ ಮೇಲೆ ಹೋಗಿ ಅಂತ ಹೋಗ್ತಾರೆ ಜನಾಂಗಕ್ಕೆ ವಾಲ್ಮೀಕಿ ಅಂತ ಹೇಳ್ತಾರೆ ನಾಯಕರಿಗೆ. ಅದು ಇಂಥವ್ರಿಗೆ ನೋಡಿ. ಮತ್ತೆ ಇವಾಗ ಬಂದಿದ್ದ ಪರ್ಸನಲ್ ಏನಿತ್ತು, ಇಲ್ಲ ಪ್ರೆಸ್ ಮೀಟ್ ಕೊಡೋದು, ಕೃಷ್ಣ ಕಳ್ಸಿದೀವಲ್ಲ ಲೆಟ್ರು, ಅದಕ್ಕೆ ಸಹಿ ನೀವು ಹಾಕಿದ್ದೀರಾ ಇಲ್ಲ ಅಂತ ಅದರ ಬಗ್ಗೆ ನೀವು ಮಾತಾಡಬೇಕು. ಸ್ವಚ್ಛತೆ ಇನ್ನೊಂದು ಮತ್ತೊಂದು, ಸ್ವಚ್ಛತೆಗೂ ಇದಕ್ಕೂ ಸಂಬಂಧ ಇಲ್ಲ. ಹೌದು, ಪಂಚಾಯತಿ ನಾನು ಸ್ವಂತ ಮನೆ ಮಾಡ್ಕೊಂಡಿದ್ದೀನಿ ನಾಗರಾಜ್ ಅವರೇ, ಸ್ವಂತ ಮನೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತೀರಾ? ನೀವು ಹೇಳಿದ್ದೀರಾ ಮತ ಹಾಕಿದವರು ತಂದೆ ಗೆದ್ದ ಮೇಲೆ ನಾವು ತಂದೆ ತಾಯಿ ರೂಪದಲ್ಲಿ ನೋಡಬೇಕು. ಒಂದು ಮಾತು, ಒಂದು ಮತಕ್ಕೆ ಕೋಟಿ ಲಕ್ಷ ವ್ಯಾಲ್ಯೂಬಲ್ ಇರುತ್ತೆ. ಎರಡನೇ ಮಾತು, ನೀವೆಲ್ಲ ನಿಮ್ಮ ನುಡಿಗಳು ಬಂಗಾರದ ಮುತ್ತು ತರ ಇದೆ. ಪಂಚಾಯತಿಗೆ ನನ್ನ ಮನೆ ತರ ಮಾಡ್ಕೊಂಡಿದ್ದೀನಿ, ಮನೆಗನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಈ ಜವಾಬ್ದಾರಿ ಕೆಲಸ ಇದು. ಮನೆಗನ ಜಾಸ್ತಿ ತಕೊಂಡು ಮನೆಗನ ಬಿಟ್ಟು ಕೆಲಸ ಇಲ್ಲ, ಜವಾಬ್ದಾರಿಯಾಗಿ 5 ನಿಮಿಷ ಅಧ್ಯಕ್ಷ ಇಲ್ಲ, ಅವ್ರ ಸಹಿ ಇಲ್ಲ, ಒಂದ್ ಕೆಲಸ ಇಲ್ಲ ಅನ್ನೋ ಮಾತು ಬರ್ಬೋದಂತ ನನ್ನ ಮನೆಗನ ಜಾಸ್ತಿ ನೋಡ್ಕೊಂಡಿದ್ದೀನಿ. ಮನೆ ಅಂತೆ ನೀವು ಹೇಳ್ತಾ ಇದ್ದೀರಾ, ಮನೆಯಲ್ಲಿ ದೇವ್ರ ಮನೆ ಇರುತ್ತೆ, ಅಡಿಗೆ ಮನೆ ಕೊಠಡಿ ಇರುತ್ತೆ, ಬೆಡ್ರೂಮ್ ಇರುತ್ತೆ, ಹಾಲಿರುತ್ತೆ, ಬಚ್ಚದ ಮನೆ ಇರುತ್ತೆ. ಎಲ್ಲಿ ಏನ್ ಮಾಡ್ಬೇಕು ಅದೇ ಮಾಡ್ತೀವಿ, ಬೇರೆಯವ್ರು ಮಾಡಲ್ಲ. ನೀವು ಯಾವ್ದೋ ಒಂದು ಹೇಳ್ಸ್ಕೊಂಡು ಯೋಚನೆ ಮಾಡ್ದಂಗೆ ಹೇಳ್ದಂಗೆ ಅಕ್ರಮ ಭ್ರಷ್ಟಾಚಾರ ತಾಂಡಾಡ್ತಾ ಇದೆ ಅನ್ಸರ್ ಬಂದ್ಮೇಲೆ ಅಂತ ಅದೆಲ್ಲ ಗೊತ್ತಾಗುತ್ತೆ. ನಿಮ್ಮ ಹೆಸರುಗಳಲ್ಲಿ ಯಾರ್ಯಾರ ಪೀಡಿಯಲ್ಲಿ ಎಷ್ಟೆಷ್ಟು ಖಾತೆಗಳು ಮಾಡ್ಕೊಂಡಿದ್ದೀರಾ, ಯಾವಾಗ ಅಕ್ರಮ ಆಗಿದೆ, ಯಾವಾಗ ಭ್ರಷ್ಟಾಚಾರ ಎಲ್ಲ ತೆಗಿತೀವಿ. ಅದು ಇಟ್ಕೊಳ್ಳಿ ಮನಸ್ಸಲ್ಲಿ. ಮಿಸ್ಟರ್ ಮತ್ತೆ ಅರ್ಥ ಆಗಲ್ಲ ನಾರಾಯಣಸ್ವಾಮಿ ಅಂದ್ರೆ ಕೋಡ್ಪಲ್ಲಿ ನಾರಾಯಣಸ್ವಾಮಿ ಅಂತಾರೆ. ಅವ್ರು ಹೇಳ್ತಾರೆ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಆಮೇಲೆ ಗೆದ್ಕೊಂಡ್ಬಿಡ್ತಾರೆ, ಏನೋ ಕೊಟ್ಟು ಗೆದ್ಕೊಂಡ್ಬಿಡ್ತಾರೆ, ಆಮೇಲೆ ಕಾರ್ ಬಂದ್ಬಿಡುತ್ತೆ. ಎಷ್ಟು ಜನ ಮೆಂಬರ್ಗಳಿಗೆ ಕಾರ್ ಬಂದಿದೆ ಸ್ವಾಮಿ? ನನ್ನ ನ್ಯಾಯ ಯಾವ ಕಡೆ ಇರುತ್ತೆ ಆ ಕಡೆ ಹೋಗ್ತೀನಿ, ಯಾವ ಕಡೆ ಇದ್ರೆ ಆ ಕಡೆ ಮಾತಾಡ್ತೀನಿ, ಇದ್ ಮಾಡ್ತೀನಿ ಅಂತ ಹೇಳ್ತೀರಾ. ಖುಷಿ ಹೊಂಡ 2005ರಲ್ಲಿ ಬಂತು ಅಂತ ನೀವು ಹೇಳ್ತೀರಾ. 2009ರ ಒಳಗಡೆ ಖುಷಿ ಹೊಂಡ ಬಂದಿಲ್ಲ, ಖುಷಿ ಹೊಂಡ ಬಂದಿದೆ. ನೀವು ಖುಷಿ ಹೊಂಡ ತೆಗ್ದಿರೋದು ಕೂಡ ಕೆರೆಯಲ್ಲಿ ತೆಗ್ದಿದ್ದೀರ ಸ್ವಾಮಿ. ಮಿಸ್ಟರ್ ನಾರಾಯಣ ಸ್ವಾಮಿ ಅವರೇ, ಮಾತು ಬರುತ್ತಂತ ಯೋಚನೆ ಮಾಡಿ ತಾಳ್ಮೆಯಿಂದ ಮಾಡ್ರಿ, ಯಾವಾಗ ಗೌರವ ಬರೋದು. ದೇವಸ್ಥಾನ ಬಗ್ಗೆ ಹೇಳ್ತೀರಾ, ಕಾಂಪೌಂಡ್ ಹಾಕಿದಾರೆ ಮಶಾಣಕ್ಕೆ ಈ ಸತ್ತು ಆ ಸತ್ತು ಮಾಡ್ಕೊಂಡು ದುಡ್ಡು ಕೇಳ್ತೀರಂತ. ಆ ಚಂದ್ರಮೌಳಿ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಯಾರಿದ್ದಾರೆ ಅವ್ರು ಕರೀರಿ, ಮತ್ತೆ ಅವರೆಲ್ಲ ಕರೀರಿ. ಆ ನನ್ನ ಕಾಲದಲ್ಲಿ ಆ ಜಾಗ ರೆಗ್ಯುಲೇಷನ್ ಮಾಡಿಕೊಟ್ಟಿರೋದು ನಾನು. ನಾವು ಹಿಂದೂ ಮುಸ್ಲಿಮ್ಸು ಅಣ್ಣನ ತರ ಇರ್ಬೇಕಂತ ಹೇಳ್ತಾ ಇದ್ದೀರಾ. ಮತ್ತೆ ನಾಗರಾಜ್ ಅವರೇ, MK Nagaraj ಅವರೇ, ನೀವು ಹೇಳ್ತೀರಾ ಇವ್ರು ಪಾಕಿಸ್ತಾನ್ ತರ. ನಿಮ್ ಮಗ ನಮ್ ಪಂಚಾಯತಿಯಲ್ಲಿ ಮೇಟ್ ಇದ್ದಾರೆ ಶಂಕರ, ಅವರಿಬ್ರು ಸೇರಿ CM letter ಹಾಕಿದ್ರು, ಟೆರರಿಸ್ಟ್ ಉಗ್ರಗಾಮಿ ಬ್ಲಾಕ್ ಮನಿ ಇದೆ ಅಂತ ಹೇಳ್ಬಿಟ್ಟು.
ಅದೇನಂತ ಅದು ರೆಫರೆನ್ಸ್ ಆಗಿದೆ. ನಾನು ಪಾಕಿಸ್ತಾನ ಅವರ, ಇಂಡಿಯಾ ಅವರ ಇಲ್ಲ ಅಂತ ನನ್ನ ಹಿಂದೆ ಇದಾರಲ್ಲ ರೈತರು, ಮತ ಬಾಂಧವರು, ಅವರೇ ಗುರುತಿಸಿದ್ದಾರೆ. ನೀವೇನ್ ಹೇಳ್ತೀರಾ ಪಾಕಿಸ್ತಾನವನು ಆ ತರ ಅಂತ ಹೇಳ್ಬಿಟ್ಟು? ಮೈಂಡ್ it, ಅರ್ಥವಾಯ್ತಾ? ಆವಾಗ ನಿನ್ ಮಗನ ಲೆಟರ್ ಹಾಕಿದ್ದಿದ್ರೆ ನಾನು ಮಾನ ನಷ್ಟ ಮೊಕದ್ದಮೆಗೆ ಏನಾಗ್ತಾ ಇತ್ತು ಅಂತ ಆಮೇಲೆ ಗೊತ್ತಾಯ್ತು. ಒಂದು ಅಫಿಷಿಯಲ್ಗೆ ನಿನ್ ಬುದ್ಧಿ ಇದು ಬುದ್ಧಿ ಎಲ್ಲ ಮಾಡಿದ್ದಾನೆ ಅವನಿಗೆ ಯಾವ ತರ. ನನ್ ಮೇಲೆ ಏನ್ರಿ, ನನ್ನ ಪಂಚಾಯತ್ ನನ್ಗೆ ಏನ್ ನೋವು ಆಗ್ತಾ ಇದೆ, ನನ್ನ ಪಂಚಾಯತಿಗೆ ಅವಮಾನ ಆಗ್ತಾ ಇದೆ ಅಂತ ನಾನು ಯೋಚನೆ ಮಾಡ್ತೇನೆ. ನನ್ನ ಅವಮಾನ ಬಿಡ್ರಿ, ನಮ್ಮ ಭಾರತ ದೇಶನೇ ಶ್ರೀರಾಮಚಂದ್ರ ಸೀತಾದೇವಿ ಅಂತ ಹೇಳಿದ್ರೆ ಎಷ್ಟೋ ನಾವು ಗೌರವ ಕೊಡ್ತಾ ಇದೀವಿ. ಅಂತ ಸೀತಾ ಮಾತೆಗೆ ಬೀಳಲಿಲ್ಲ ನಮ್ ಜನರು. ಆ ಶ್ರೀರಾಮ್ ರಾಮಚಂದ್ರ ಅವರು ಸೀತಾದೇವಿ ಮೇಲೆ ಅನುಮಾನ ಮಾಡ್ದಂಗೆ ಮಾಡ್ದಿರೋ ಜನರಿದ್ದಾರೆ, ಮಾಡಿದ್ದಾರೆ. ನಂದು ಯಾವ್ದ್ರಿ? ನೀವು ಎಷ್ಟು ಆರೋಪಗಳು ನನ್ನ ಮೇಲೆ ಮಾಡಿದ್ರೆ ಏನಾಗುತ್ತೆ ರೀ? ಆರೋಪ ಬರೀ ಮಾತಲ್ಲಿ ಮಾಡಿದ್ರೆ ಏನಾಗೋದಿಲ್ಲ. ಆರೋಪಗಳು ಸಬ್ಮಿಟ್ ಮಾಡಿ ಮತ್ತೆ ಹೇಳ್ತಾರೆ ರಸೂಲ್ ಸಾಬ್ ಅವರು ಆ ಜಾಗ ಬಿಟ್ಟಿದ್ರು ಅಂತ. ಪ್ರಪಂಚ ಸೃಷ್ಟಿ ಆದಾಗ ಪ್ರತಿಯೊಂದೂ ಸೃಷ್ಟಿ ಆಗಿರ್ಲಿಲ್ಲ, ರೋಡ್ ಆಗ್ಲಿ ಇನ್ನೊಂದಾಗ್ಲಿ. ಪ್ರಪಂಚ ಬಂದ ಮೇಲೆ, ಸ್ವತಂತ್ರ ಆದ್ಮೇಲೆ ಎಲ್ಲ ರೋಡ್ಗಳು ಅದು ಇದು ಎಲ್ಲ ಇಂಪ್ರೂವ್ ಆಗಿರೋದು. ಅಲ್ಲಿ ರೋಡ್ ಇತ್ತು, ರೋಡ್ ಇರ್ಬೋದು, ನಾವು ಎಲ್ಲೋ ಅಡ್ಡ ಹೋಗ್ತಾ ಇರ್ತೀವಪ್ಪ, ಹಳ್ಳಿ ರೋಡ್ ಇರುತ್ತೆ. ನೀ ಕನ್ವರ್ಷನ್ ಇದೆಯಾ? ಈ ಸೊತ್ತು ಮಾಡಿದೀವಿ, ಏನ್ ಮಾಡಿದೀವಿ? ಪಂಚಾಯತಿಗೆ ಎಷ್ಟು ಪವರ್ ಇದೆ? ಏನೋ ಸರ್ಕಾರ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರೆ ಅದೇ ನಾವು ಖಾತಾ ಮಾಡ್ಕೊಡ್ಬೋದು, ಡಿಮ್ಯಾಂಡ್ ಮಾಡ್ಕೊಡ್ಬೋದು. ಕ್ರಯ ಆಗಿರೋದ್ರಿಂದ ಮುಂದೆ ಆಗಿರೋ ಕ್ರಯ ಅದು ಮೊದಲು ಮಾಡಿದ್ರೆ ಈ ಸೊತ್ತು ನಾವು ಮಾಡಲೇಬೇಕು. ಇಲ್ಲಿ ತೋರಿಸ್ತೀನಿ, 96 ಅಲ್ಲಿ ಕ್ರಯ ಆಗಿದೆ, ನೀನೆಲ್ಲ ಇಲ್ಲಿ ಅಂಡರ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲನ ಆಗ್ಲಿ ರೋಡ್ ಇದೆ ಅಂದ್ರೆ ನೀವೇ ಮಾಧ್ಯಮವ್ರು ನೋಡಿ, ಇವಾಗ ನಾನು ಸ್ವಲ್ಪ ನೋಡಿ, ರೋಡ್ ಇದ್ರೆ ಹಾಕಿ, ರೋಡ್ ಇದೆ ಅಂತ ನೀವು ಬರ್ದ್ಕೊಡಿ ಅಂತ ನಮ್ಮ ಹತ್ರ ಆಮಿಷ್ ಮಾಡಕ್ ಬಂದ್ರು. ನಾವು ಆಮಿಷ್ ಜಗ್ಗೋರಲ್ಲಪ್ಪ, ನಾವು ರೋಡ್ ಏನಿದೆ ಅದು ಕೊಡ್ತೀವಿ ಅಂತ ಹೇಳಿದೀವಿ. ಅಂಡರ್ ಮಾಡಿ ಇಕ್ಕಿದ್ದೀನಿ ನಾನೆಲ್ಲ ಡಾಕ್ಯುಮೆಂಟ್ಸ್. 96 ಅಲ್ಲಿ ರಸೂಲ್ ಸಾಬ್ ಅವರು ರೋಡ್ ಬಿಟ್ಟಿದ್ರು ಅಂತ ಇನ್ಯಾರೋ ಪಕ್ಕದಲ್ಲಿ ಪುಂಗಾಣಿ ಹೇಳ್ತಾನೆ. ರಸೂಲ್ ಸಾಬ್ ಅವರೇ ಸೈನ್ ಮಾಡಿದಾರಲ್ಲ, ರೋಡ್ ಇಲ್ಲ ಇದಕ್ಕೆ ಚೆಕ್ಬಂದಿಗೆ, ರಸೂಲ್ ಸಾಬ್ ಸೈನ್ ಇದೆ ಇಲ್ಲ. ರಸೂಲ್ ನಮ್ದೇನಿರುತ್ತೆ, ಪಂಚಾಯತಿ ಏನ್ ಮಾಡ್ಬೇಕು ಅದು ನಮ್ ಜವಾಬ್ದಾರಿ ಎಷ್ಟಿರುತ್ತೆ ಅಷ್ಟನ್ನ ಮಾಡಿದ್ದೀವಿ. ನೀವು ರೋಡ್ ವಿಚಾರ ಅದೇ ಈಗ ಮತ್ತೆ ಏನ್ ಹೇಳ್ತಾರೆ ಮಿಸ್ಟರ್ ರೋಹಿತ್ ಅವರೇ, ಏನ್ ಹೇಳ್ತಾ ಇದ್ದೀರಾ? ನಾವ್ ಏನೇನೋ ಮಾಡ್ತಾ ಇದ್ದೀವಿ, ಅದಕ್ಕೆ ತಿರುಮಂತವಾಗಿ ಹೋಗ್ತಾ ಇದಾರೆ, ಅದು ಇದಕ್ಕೆ ಹೋಗ್ತಾ ಇದೆ. ಅಪ್ಪಯ್ಯ, ನೀನ್ ಏನೇನ್ ಮಾಡ್ತಾ ಇದ್ದೀನಿ ನನ್ಗೆಲ್ಲ ಗೊತ್ತು. ನೀನ್ KR ಪುರದಲ್ಲಿ ಅಂಗಡಿ ಹಾಕಿದ್ರ ಕಡೆ ಲೋನ್ ತಗೊಳ್ಳೋ ಹತ್ರ ನನ್ನ ಹೆಸರು ಕೊಟ್ಟಿದ್ದೀಯ, ಅಲ್ಲಿ ಏನ್ ಮಾಡ್ಬಿಟ್ಟು ಬಂದಿದೀಯ ಅವ್ರು ನನ್ಗೆ ಫೋನ್ ಮಾಡಿ ಕೇಳಿದಾರೆ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಯಾರು ಇದು ಎಲ್ಲಿದ್ದಾರೆ, ಅದು ನಿಮ್ಗೆ ಏನ್ ಬೇಕು ನಿಮ್ ನಂಬರ್ ಕೊಟ್ಟಿದಾರಂತ ಅದು ನನ್ನ ಹತ್ರ ಇದೆ. ಈ ಸ್ಕೂಲಲ್ಲಿ ನಡೆದಿದ್ದ ವಿಚಾರಕ್ಕೆ ಆ ಹುಡುಗನ್ಗೆ ಎತ್ಕೊಂಡೋಗಿ ಎಲ್ಲಿ ಬಿಟ್ಟು ಏನೇನ್ ನೀನ್ ಡೀಲಿಂಗ್ ಹೋಗಿದೆ, ಏನೇನ್ ಡೀಲಿಂಗ್ ಮಾಡಿದೆ ಅದೆಲ್ಲ ನಾನು ಜೇಬಲ್ಲಿ ಮಾಡ್ಕೊಂಡಿದ್ದೀನಿ.
ಗಾಂಜಾದ ಇಲ್ಲಿ ಏನೋ ಗಲಾಟೆ ಆಯ್ತು ಅಂತ ಹೇಳ್ಬಿಟ್ಟು ಗಾಂಜಾ ಬಗ್ಗೆ ಏನೋ ಬಂದಿದ್ದಕ್ಕೋಸ್ಕರ ಎಲ್ಲ ಚೆಕ್ ಮಾಡಿದ್ದಕ್ಕೋಸ್ಕರ ನನ್ನ ಮೇಲೆ ಅತ್ಯಾಚಾರ ಕೇಸ್ ಆಗ್ಬೇಕಂತ ನಿಮ್ ಮಾವನ ಮಕ್ಕಳು ಕರ್ಕೊಂಡ್ ಬಂದು ಅಂಗಡಿ ಎಲ್ಲ ದಬ್ಬಿ ಬೂಂದಿ ಇದು ದಬ್ಬಿ ಇದ್ ಮಾಡ್ಬಿಟ್ಕೋ ವಿಡಿಯೋ ಮಾಡ್ಕೊಂಡು ಆಸ್ಪತ್ರೆಗೆ ಹತ್ರ ಹೋಗಿ SP DSP ಹತ್ರ ಹೋಗಿ ಅವ್ರು ಏನ್ ಕೊಡ್ತೀಯ ಕೊಡ್ಬಾ ಹೋಗಪ್ಪ ಬೆಳಗ್ಗೆ ಅಂದ್ರೆ ನೀನ್ ಏನ್ ಹೇಳಿದೀಯ ಎಲ್ಲ ಗೊತ್ತಿದೆ. ಇದೆಲ್ಲ ಫಿಲಿಮ್ ಅಲ್ಲಿ ಮಾಡೋದಪ್ಪ ಮಿಸ್ಟರ್ ರೋಹಿತ್, ಫಿಲಿಂ ಬಿಟ್ಬಿಡು, ನೀನ್ LLB ಇದೆಲ್ಲ ನನಗೆ ವಿಟ್ನೆಸ್ ನೆನ್ನೆ ನೀನು ಕೊಟ್ಟಿರೋದು 57 ಜನ ಸೇರಿ ನೀವು ಒಂದೇ ಸಲ ಕೊಟ್ಟಿದ್ದೀರಾ, ಸಪ್ರೇಟ್ ಸಪ್ರೇಟ್ ಪೇಪರ್ ಅಲ್ಲಿ ಕೊಟ್ಟಿದ್ದೀರಾ. ನೀನೇ ವಿಟ್ನೆಸ್ ಆಗಿ ಹೇಳಿದೆ, ನೀ ಇದೆಲ್ಲ ಹೇಳ್ಬಾರ್ದು, ನೀನ್ LLB ಅಂತ ಇದ್ದೀರಾ. ನಿನ್ ಲಾಯರ್ ಹತ್ರ ಹೋಗಿದ್ದೆ ನೋಡಿ ಇವಾಗ, ನಿನ್ ಕ್ಲೈಂಟ್ ಆಗಿ ನಿನ್ ಲಾಯರ್ನ ಕನ್ವಿನ್ಸ್ ಮಾಡ್ಕೊ, ನಾನು ಇದೆಲ್ಲ ಮಾಡಿದೀನಿ ಸರ್, ಇದೇನಾಗುತ್ತೆ ಅಂತ. ನಮ್ಮ ಮೇಲೆ FIR ಮಾಡಿ ಸುಮ್ಮನೆ ಮಾಡ್ದ, ಸುಮ್ಮನೆ ಮಾಡ್ದ. ನೀನ್ ರೋಡ್ ಇದ್ದಿದ್ದಲ್ಲಿ ಮುಲ್ಯ ಕಂಬಿ ಹಾಕಿದ್ರಲ್ಲ, ಬೇಲಿ ಹಾಕಿದ್ರಲ್ಲ, ಆ ರೋಡಲ್ಲಿ ನೀನ್ ಫೈಟ್ ಮಾಡ್ಬೇಕಾಗಿತ್ತು. ಬೇರೆ ರೋಡ್ಗಳು ಹೆಂಗ್ ಬಂದ್ ಮಾಡ್ದೆ? ಸಾರ್ವಜನಿಕ ಸ್ವತ್ತಿಗೆ ಯಾಕೆ ಮಾಡಿ? ಪ್ರಜಾಪ್ರಭುತ್ವ ಬಗ್ಗೆ ಹೇಳ್ತೀಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಬಗ್ಗೆ ಹೇಳ್ತೀಯ, ನಿಂಗೆ ಅದು ಅವ್ರ ಮಾತು ಎತ್ಕೊಳ್ಳೋಕೆ ಯೋಗ್ಯತೆನೂ ಇಲ್ಲ. ನೀನ್ ಮಾಡ್ತಾ ನಾಯಕ ಕೆಲಸಗಳು ನೀನು ಬೇರೆ ರೋಡ್ಗಳು ಮುಂದೆ ಮಾಡಿದ್ಯಾ. ನಾವು ಇವಾಗ ಆನ್ಲೈನ್ ಇರೋದು, ಆವತ್ತು ನಮ್ದು ವಾಟ್ಸಪ್ ಇದೆ, ಮುರುಮಲ ವಾಟ್ಸಪ್ ಧರಣಿ ಮಾಡ್ದಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಕೊಂಡು ಇಲ್ಲಿ ಗಲಾಟೆ ನಡೆದಿದ್ರೆ ಎಷ್ಟು ಅವಮಾನ ಆಗ್ತಾ ಇತ್ತು ಬಾಬಾ ಸಾಹೇಬ್ ಅವ್ರ ಫೋಟೋಗೆ. ಏನ್ ಪರ್ಮಿಷನ್ ತಗೊಂಡ್ ಬಂದಿದೀಯ ನೀನು? ನೀನ್ ಹೇಳ್ತೀಯ ನಮ್ಮ ಅಧಿಕಾರ, ನನ್ನ ಅಧಿಕಾರ ಇದ್ದೆ ಅಂತ ನಾನು ಏನು ಚಲಾಯಿಸ್ತಾ ಇಲ್ಲ. ಈಕ್ವಲ್ ಟು CM, chairman ಅಂದ್ರೆ ಈಕ್ವಲ್ ಟು CM. ಅಧಿಕಾರದಲ್ಲಿ ಇದ್ದೀನಿ ಅಂತ ಏನು ಚಲಾಯಿಸ್ತಾ ಇಲ್ಲ, ಅಧಿಕಾರ ಇಳಿದ ಮೇಲೆ ಚಲಾಯಿಸ್ತೀನಿ. ನಿನ್ ಕತೆ ಏನಂತ ನಾನು ನೋಡ್ಕೊಂತೀನಿ. ಸುಮ್ಮನೆ ಹೇಳ್ತೀಯ ಧಮಕಿ ಹಾಕ್ತಾನೆ, ದುಡ್ಡು ಆಮಿಷ ಮಾಡ್ಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ನಮ್ಗೇನೇನೋ ಆದ್ರೆ ಅವರೇ, ನನಗೂ ನಿನಗೆ ಏನಾದ್ರೆ ನಾನ್ ಕಾನೂನಲ್ಲಿ ನೀನು ಹೋಗ್ತಾ ಇದೆಯಲ್ಲ, ಕಾನೂನಲ್ಲಿ ಹೋಗು. ಮೇಲ್ಮನೆಯಲ್ಲಿ ಆಗ್ಲಿಲ್ಲ, ಕೆಳ ಮನೆಯಲ್ಲಿ ಆಗ್ಲಿಲ್ಲ, ಏನಾಗುತ್ತೆ? ನಿನ್ನ ಹತ್ರ ಏನಾನ ಆಧಾರ ಇದ್ರೆ ಆಗುತ್ತೆ, ಆಧಾರ ಇಲ್ಲದೆ ಇದ್ರೆ ಏನಾಗುತ್ತೆ? ಆಧಾರ ಇದ್ರೆ ಸ್ವಲ್ಪ ನಾನು ವಿಧಾನಸೌಧ ನಂದನ್ನುತ್ತೆ, ಆಯ್ತು ಓಕೆ, ವಿಧಾನ ನಿನ್ನ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಪ್ಪ ಅಂತ ಹೇಳುತ್ತೆ. ಮಿಸ್ಟರ್ ರೋಹಿತ್ ಅವರು ಬ್ಲಾಕ್ ಮೇಲ್ ಮಾಡ್ದಂಗೆ ನಾನ್ ಮಾಡ್ಬೇಕಾದ್ರೆ ಜಾಸ್ತಿ ಇದೆ, ನಾನು ಆ ಥರ ಮಾಡಕ್ ಹೋಗಲ್ಲ. ನದಾಗೂ ನಿಮ್ಗೆ ದಾರಿದು ಪ್ರಾಬ್ಲಮ್ ಬಂದಿದೆ, ಅವ್ರ ಮೇಲೆ ಯಾವ ಆರೋಪ ಆಗದೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಡಯಾಲಿಸ್ ಆಗ್ಬಿಟ್ಟು 4 ದಿವಸ ಆಗಿರುತ್ತೆ ಡಯಾಲಿಸ್. ಆ ಅಮ್ಮನಿಗೆ ಯಾರೋ ನಿಮ್ಮ ಮನೆಯಲ್ಲಿರೋ ಬಾಡಿಗೆ ಅಮ್ಮನಿಗೆ ಬೆದರಿಸ್ಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ನಿಂತರ ನನ್ಗೆ ಹೇಳಿದೆಯಲ್ಲ, ಆ ಥರ ಇಟ್ಕೊಂಡೋಗಿ ರೇಪ್ ಕೇಸ್ ಫಿಟ್ ಮಾಡೋ ಅಂತ ಅನ್ಲಾಯಕ್ ನಾನಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.
ರೋಹಿತ್ ಅದೇ
ಸದ್ಯಕ್ಕೆ ಸುಳ್ಳುವಾದ ಆರೋಪಗಳಿದೆ. ನಾನು ನನ್ನ ಸದಸ್ಯರಿಂದ ಏನು 17 ಜನ ಇದ್ದೀರಾ, 17 ಜನ ನಮ್ಮ ಸದಸ್ಯರನ್ನ ಕೇಳಿ, ನಾನು 8 ವರ್ಷದಿಂದ ನಾನು ಪಂಚಾಯತಿಲಿದ್ದೀನಿ. ಟೀ ಕಾಫಿ ಕುಡಿತಾ ಇರಲಿಲ್ಲ, ಸಾಮಾನ್ಯ ಸಭೆ ಆದ್ರೂ ಊಟ ಮಾಡ್ತಾ ಇರಲಿಲ್ಲ. ನಾನು ಮಾಡಬಾರ್ದು. ನಾನು ಪಂಚಾಯತಿನ ನನ್ನ ಜೇಬಲ್ಲಿ ದುಡ್ಡಿದ್ರೆ ಯಾವ ತರ ಖರ್ಚು ಮಾಡಬೇಕು, ನಮ್ಮ ಪಂಚಾಯತ್ ಸರ್ಕಾರ ಅನುದಾನ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಥ್ರೋಟ್ ತಾಲೂಕಲ್ಲಿ ಎಲ್ಲ ಪಂಚಾಯತಿಗೆ ತಿಳಿಸಿ ಪ್ರತಿ ತಿಂಗಳು ನಾನು ಮೀಟಿಂಗ್ ಮಾಡ್ತಾ ಇದ್ದೀನಿ. 17 ಜನ ಸದಸ್ಯರಿದ್ದಾರೆ, ಏನೇನು ಹೆಚ್ಚು ಕಮ್ಮಿ ಇದ್ರೆ ಅವ್ರಿಗೆ ನಮ್ಮಿಂದ ಏನ್ ಬೇಕಾದ್ರೂ ಆಕ್ಷನ್ ತಗೊಂತಾರೆ. ಎರಡನೇ ಮಾತು, ಯಾವ ಪಂಚಾಯತಿಯಲ್ಲಿ 30 ಲಕ್ಷ ನನ್ನ 15 ಪೇಮೆಂಟ್ ಅಲ್ಲಿ ಒಂದು ಅಕೌಂಟ್ ಅಲ್ಲಿ ಇಕ್ಕಿಲ್ಲ. 15 ಪೇಮೆಂಟ್ ಒಂದು ಅಕೌಂಟ್ ಯಾವ ತರ ಖರ್ಚು ಮಾಡಬಹುದು ಅಧ್ಯಕ್ಷರು ಅನ್ನೋದು, PDO ಅನ್ನೋದು ಎಲ್ಲರ ಗಮನಕ್ಕೂ ಇರುತ್ತೆ. ನಾನು 30 ಲಕ್ಷ ಉಳಿಸಿದ್ದೀನಿ. ನೆಕ್ಸ್ಟ್ ಏನಂತೆ ನಾನು ಇವತ್ತು ಹೇಳೋದಿಲ್ಲ, ಗಾಂಧಿ ಜಯಂತಿ 2ನೇ ತಾರೀಕು ಹೇಳ್ತೀನಿ. ವಿಶೇಷ ಗಾಂಧಿ ಪುರಸ್ಕಾರ ತರೋ ರೀತಿಯಲ್ಲಿ ನಾನು ಪಂಚಾಯತ್ ನಡ್ಸ್ಕೊಂಡು ಹೋಗಿದ್ದೀನಿ. ಅಧ್ಯಕ್ಷರು ಇಲ್ಲ ಅಂತ 10 ನಿಮಿಷ ಯಾರೋ ವೇಟ್ ಮಾಡಕ್ಕೆ ಯಾವ ಕೆಲಸಕ್ಕೂ ನಾನು ಕೊಟ್ಟಿಲ್ಲ. ಮಾಮೂಲಿ ಪ್ರತಿಯೊಬ್ಬರು ಶತ್ರು ಅನ್ನೋದಿರುತ್ತೆ. ಶತ್ರುತನ ನೀವು ತೋರ್ಸ್ಕೊಂಡು ಹೋಗ್ತಾ ಇದ್ದೀರಾ, ಒಳ್ಳೇದು. ಆ ಥರ ಒಂದು ಮನುಷ್ಯತ್ವ ಆಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾಂತದ ಬಗ್ಗೆ, ಸಂವಿಧಾನದ ಬಗ್ಗೆ ಹೇಳ್ತಾ ಈ ನಡಿಗಳು ಸರಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಹಾಗಾದ್ರೆ ಅವ್ರು ಮಾಡಿರೋ ಆರೋಪಗಳೆಲ್ಲ ಸುಳ್ಳ?
ಈಗ
ಆ ಸುಳ್ಳು 100%.
ರಸ್ತೆ ಇದೆಯಾ ಇಲ್ವಾ ಅಲ್ಲಿ?
ರಸ್ತೆಯಲ್ಲಿ ಇದ್ರೆ ಡಾಕ್ಯುಮೆಂಟ್ ತೋರಿಸಿ, ತಗೊಳ್ಳಿ, ಪತ್ರ ತಗೊಳ್ಳಿ, ನಿಮ್ಗೆ ಕೊಡ್ತೀನಿ, ಓದ್ಕೊಂಡು ನೋಡಿ, ನೀವು ಹಾಕ್ಬಿಡಿ, ಮಾಧ್ಯಮದವ್ರು ನೀವು ಹಾಕಿ, ನಂಬಿಡ ಪತ್ರ ಕೊಡ್ತೀನಿ.
ಆ ನಕಾಶೆಯಲ್ಲೆಲ್ಲ ರಸ್ತೆ ಇದೆ ಅಂತ ಹೇಳ್ತಾರೆ ಅವರು.
ನಾನು ಹೇಳ್ತಾ ಇದ್ದೀನಿ ಸ್ವಾಮಿ ಇಲ್ಲ ಅಂತ, ನಾನು ಡಾಕ್ಯುಮೆಂಟ್ ಕೊಡ್ತಾ ಇದ್ದೀನಿ, ನೀನ್ ಕೊಡು. ನಮ್ ಪಂಚಾಯತಿಗೆ ಏನ್ ಡಾಕ್ಯುಮೆಂಟ್ ಬಂದಿದೆ ಅದು ನಮ್ ಲೆಕ್ಕ, ನೀನ್ ಹೇಳಿದ್ರೆ ಆಗಲ್ಲ. ದಾರಿಯಲ್ಲಿ 101 ಹೇಳ್ಕೊಂತಾರೆ, ಹೋಟ್ಲಲ್ಲಿ ಕೂತ್ಕೊಂಡು 101 ಮಾತಾಡ್ಕೊಂತಾರೆ, ಅದಕ್ಕೆಲ್ಲ ನಮ್ಗೆ ಇದಿದೆಯಾ? ಪಂಚಾಯತಿ ಯಾಕೆ ಕೇಳೋದು ಲೇಟ್ ಇಲ್ಲ ಬೇಕಂತ? ಪತ್ರಗಳು ಬೇಕು, ಡಾಕ್ಯುಮೆಂಟ್ಸ್ ಬೇಕು, ಡಾಕ್ಯುಮೆಂಟ್ಸ್ ಕೊಡಪ್ಪ. ಇದೆಲ್ಲ ನಿಂಗೆ ಕೋರ್ಟ್ಗೆ ಹೋಗಿದೆಯಲ್ಲ ನೋಡ, ಕೋರ್ಟ್ಗೆ ಏನ್ ಕೇಳಿದೆಯಾ? ಟೆಂಪರರಿ ರಿಜಿಸ್ಟರ್ ಇದು ಕೊಡಿ ಅಂತ ಹೇಳಿದೆ, ಸ್ಟೇ ಆರ್ಡರ್ ಏನ್ ಮಾಡಿದ್ದೀರಾ? ಕೊಡಕ್ಕಾಗಲ್ಲ ಅಂತ ಕೋರ್ಟಿಂದ ಬಂದಿದೆ, ತಗೋ. ಲೋಕಾಯುಕ್ತ ಹೋಗಿದೆ, ಲೋಕಾಯುಕ್ತ ಏನಾಗಿ ಹೇಳಿದೆ? ಯಾವ್ದು ಆರೋಪ ಚೆನ್ನಾಗಿದೆ ನೀವು ಯೋಚನೆ ಮಾಡಿ. ಇಲ್ಲ, ಉಪ್ಪು ತಿಂದಿದ್ರೆ ನಾವು ನೀರು ಕುಡಿತೀವಿ, ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಪ್ಪ, ಬಿಡ್ಬೇಡ. ಅವನ್ನ ಕರ್ಕೊಂಡು ಇವ್ರನ್ನ ಕರ್ಕೊಳ್ಳೋದು, ಇದು ಮಾಡೋದು. ಇವಾಗ ತನ್ನ ಜೊತೆಯಲ್ಲಿದೆ ಅಂತ ಹೇಳ, ತನ್ನೂರಿಗೆ ಕರ್ಕೊಂಡು ಮಾತಾಡಿ, ಏನಪ್ಪ ರಿಯಲ್ ಆಗಿ ಭಯ ಪಡಿಸಿದಾರ, ರಾಜ್ಯಸಭೆನ ಅಧ್ಯಕ್ಷರನ್ನ ದುಡ್ಡು ಕೊಡ್ತೀವಿ ಅಂತ ಹೇಳಿದಾರೆ. ನೀವು ಮಾಡಿರೋ ಕೆಲಸ ಹಂಗಿದೆ, ನಿಮ್ದೇ ಸಹಿ ಇದ್ರೆ ನೀವು ಹೋಗ್ತೀರಪ್ಪ ಅಂತ. ನಾನು ಕೇಸ್ ಮಾಡ್ಬೇಕು ನಿಮ್ಮ ಮೇಲೆ, ಬಿಡ್ತೀನ? ಮಾನ ನಷ್ಟ ಮೊಕದ್ದಮೆ ಹಾಕ್ತೀನಿ 5 ಕೋಟಿಗೆ, ನನಗೂ ಎಲ್ಲ ಗೊತ್ತು. ನೀನೇನು ವಾದ ಮಾಡಿದ್ಯೋ LLB ಆಗಿ, ನಾನ್ ದೇವರಾಣೆ, ನಾನು ಕೋರ್ಟಲ್ಲಿ ನನ್ನ ಲಾಯರ್ ಬರ್ದೇ ಇದ್ದಾಗ ನಾನು ವಾದ ಮಾಡಿ ಕೇಸ್ ಗೆದ್ದಿರೋ ನಾನು, ನನಗೆ ಥರ್ಡ್ ಕ್ಲಾಸ್ ಅಂತೀಯ ನೀನು.